ನನ್ನ ಹೆಸರು ಸೂರ್ಯ. ನಾನು GHS ಪುಟ್ಟೇನಹಳ್ಳಿಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಜಾನಪದ ಹಾಡು ಹಾಡುತ್ತೇನೆ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾವ್ಯಾರು ಓರುವಂತ ಐರಾಣಿ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾವ್ಯಾರು ಓರುವಂತ ಐರಾಣಿ. ಒತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಒರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾವ್ಯಾರು ಓರುವಂತ ಐರಾಣಿ. ಅಕ್ಕಿ ಹಿಟ್ಟು ನಾವು ತುಂಬ್ಕೊಂಡು ತಂದೀವಿ, ಗಿಂಡೀಳಿ ತಂದೀವಿ ತಿಳಿದುಪ್ಪ. ಅಕ್ಕಿ ಹಿಟ್ಟು ನಾವು ತುಂಬ್ಕೊಂಡು ತಂದೀವಿ, ಗಿಂಡೀಳಿ ತಂದೀವಿ ತಿಳಿದುಪ್ಪ. ಗಿಂಡೀಳಿ ತಂದೀವಿ ತಿಳಿದುಪ್ಪ. ಕುಂಬಾರಣ್ಣ ತಂದೀಡು ನಮ್ಮ ಐರಾಣಿ, ಮಂದೀಡು ನಮ್ಮ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾವ್ಯಾರು ಒರುವಂತ ಐರಾಣಿ. ಕುಂಬಾರಣ್ಣ ಮಾಡದಿ ಕಳೆದಾಗ ಕೈ ಇಟ್ಟಿ ಕೊಡದ ಮ್ಯಾಳೆನ ಬರೆದಾಳ. ಕುಂಬಾರಣ್ಣ ಮಾಡದಿ ಕಳೆದಾಗ ಕೈ ಇಟ್ಟಿ ಕೊಡದ ಮ್ಯಾಳೆನ ಬರೆದಾಳ. ಕೊಡದ ಮ್ಯಾಳೆನ ಬರೆದಾಳ. ಕಲ್ಯಾಣದ ಶರಣು ಬಸವನ ನೆನೆಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾವ್ಯಾರು ಓರುವಂತ ಐರಾಣಿ. ನಾವ್ಯಾರು ಓರುವಂತ ಐರಾಣಿ. ನಾವ್ಯಾರು ಓರುವಂತ ಐರಾಣಿ.